ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜೊತೆ ಸೇರಿ ನಾಗೇಂದ್ರವರು, ಭರತ್ ರೆಡ್ಡಿ ಅವರು, ನಾಗರಾಜ್ ಅವರು, ನಮ್ಮ ಮಾಜಿ ಆರೋಗ್ಯ ಸಚಿವರು, ಸ್ವಲ್ಪ ಹೊತ್ತು ಹೆಲ್ತ್ ಮಿನಿಸ್ಟರ್ ಇದ್ದೆ. ಸೊ ನಮ್ಮ ಹಿರಿಯ ಅಧಿಕಾರಿಗಳಂತ ಅನಿಲ್ ಕುಮಾರ್ ಅವರು, ಮೊಹಿಸಿನ್ ಅವರು, ಡಾಕ್ಟರ್ ಸುದರ್ಶನ್ ಅವರು, ರಣದೀಪ್ ರವರು, ಪುಷ್ಪಲತಾ ಅವರು ಮತ್ತು ನಮ್ಮ ಡೈರೆಕ್ಟರ್ ಆಫ್ ಹೆಲ್ತ್ ಸರ್ವಿಸಸ್ ಎಲ್ಲ ಕೂಡ ಇದ್ದಾರೆ. ಇದು ಬರೀ ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ನಮ್ಮ ಬೆಂಗಳೂರು ಮತ್ತು ಕರ್ನಾಟಕ ಇದು ಬರೀ ಒಂದು ಹೆಲ್ತ್ ಕೇರ್ ಪ್ರಾಜೆಕ್ಟ್ ಅಲ್ಲ, ಇದೊಂದು ಎಜುಕೇಶನ್ ರೆವಲ್ಯೂಷನ್. ನಮ್ಮ ತಾಂತ್ರಿಕತೆಯಲ್ಲಿ ನಮ್ಮಲ್ಲಿ ಏನು ಪ್ರತಿದಿನ ಇದು ಒಂದಿನ ಒಂದೇನೋ ಒಂದು ಕಾರ್ಯಕ್ರಮ ಮಾಡಿ ಬಿಟ್ಬಿಟ್ಟು ಅನ್ನೋದಲ್ಲ. ಇಲ್ಲಿ ಪ್ರತಿದಿನನೂ ರಿಸರ್ಚ್ ಈ ಪ್ರಪಂಚ ನಡೀತಾ ಇದೆ, ಭಾರತದಲ್ಲಿ ನಡೀತಾ ಇದೆ. ನಮ್ಮಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಹೆಂಗೆ ಕರ್ನಾಟಕದಲ್ಲಿ ಎಲ್ಲದರಲ್ಲೂ ನಾವು ಫಸ್ಟ್ ಇದ್ದೇವೆ. ಬರೀ I T, B T, startup ಇಂಥವೇ ಅಲ್ಲ, ಹೆಲ್ತ್ ಕೇರ್ ಕೂಡ ಇಡೀ ನಾನು ದೆಹಲಿಯಲ್ಲೂ ಕೂಡ ಗಮನಿಸಿದ್ದೇನೆ, ಮುಂಬೈಲಿ ಗಮನಿಸಿದ್ದೇನೆ, ಬೆಂಗಳೂರು ಗಮನಿಸಿದ್ದೇವೆ. ಸೊ ಕರ್ನಾಟಕ ಒಂದು ಹೆಲ್ತ್ ಟೂರಿಸಂ ಅನ್ನೋ ಒಂದು ಹೆಸರನ್ನ ಈಗಾಗಲೇ ಪಡೆದಿದೆ. ಬಹಳ ಜನ ಪ್ರೈವೇಟ್ ಪ್ಲೇಯರ್ಸ್ ಕೂಡ ಇದಕ್ಕೆ ಬಹಳ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಇದಕ್ಕೆ ನಾವು ಸರಿಯಾದ ರೀತಿಯಲ್ಲಿ, ನಾನು ಒಂದಷ್ಟು ಜನ medical education minister mister Srikanth ಅವರೇ, when I was also medical education minister ಇದ್ದಾಗ ನಾನು ಗಮನಿಸಿದೆ, ಬಹಳ ಜನ ಯಾರು ನಮ್ಮ ರಾಜ್ಯದಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಹಣ ಕೊಟ್ಟಾಗ, ಸಹಾಯ ಮಾಡಿದಾಗ, ಸಿ ಎಸ್ ಆರ್ ಫಂಡ್ ಕೊಟ್ಟಾಗ ಬಹಳ ಪ್ರಾಮಾಣಿಕವಾಗಿ ಅದನ್ನು ಉಪಯೋಗಿಸಿದ್ದಾರೆ. ಇವತ್ತು ದಿನೇಶ್ ಗುಂಡೂರಾವ್ ಕೈ ಕೆಳಗಡೆ ಏನ್ ನಮ್ಮ ಅಧಿಕಾರಿಗಳಿದ್ದಾರೆ.
Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ.
ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ನಮ್ಮ ಹೆಲ್ತ್ ಸೆಕ್ರೆಟರಿ ಇರ್ಬೋದು, ಹೆಲ್ತ್ ಕಮಿಷನರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಎಲ್ಲ ನಾನು ನೋಡಿದಂಗೆ they are very much committed officers. ಆ ಟೀಮ್ ಎಲ್ಲ ಒಟ್ಟಿಗಿದ್ರೆ ಮಾತ್ರ ಇಂತಹ ಸಾಧನೆಗಳನ್ನ ಮಾಡಲಿಕ್ಕೆ ಸಾಧ್ಯ. ಆದ್ರಿಂದ ದಿನೇಶ್ ಅವರು ಹೇಳ್ದಂಗೆ ನಾವು ಅನೇಕ ತೀರ್ಮಾನಗಳನ್ನ ಕ್ಯಾಬಿನೆಟ್ ನಲ್ಲಿ ಸರ್ಕಾರ ಮಟ್ಟದಲ್ಲಿ ತೆಗೆದುಕೊಳ್ಬೇಕಾದ್ರೆ ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಸಮಾಧಾನ, ಒಂದು ಸೀಯಿಂಗ್ is believing. So ಇವತ್ತು ಗ್ರಾಮೀಣ ಪ್ರದೇಶದ ಜನರನ್ನ ಬೆಂಗಳೂರು ತರೋಷ್ಟಕ್ಕೆ ಒಂದು ದೊಡ್ಡ ತೊಂದರೆ ಆಗ್ತದೆ. ಅದಕ್ಕೆ ತಾಲೂಕ್ ಲೆವೆಲ್ ಅಲ್ಲಿ ಮತ್ತು ಇನ್ಕ್ಲೂಡಿಂಗ್ ಮುಂದಕ್ಕೂ ಪಿ ಎಚ್ ಲೆವೆಲ್ಗೂ ಹೋಗ್ಬೋದು. ಸೊ ಒಂದೊಂದು ಐದು ಬೆಡ್, ಮೂರು ಬೆಡ್, ನಾಲ್ಕು ಬೆಡ್ ಆಗ್ಬೋದು. ಸೊ ಇಲ್ಲಿಂದಾನೇ ಎಜುಕೇಶನ್ ಮಾಡೋದು ಮಾಡ್ಬೋದು. ಬಹಳ ಚೆನ್ನಾಗಿ ಆ ಮಾನಿಟರ್ ವ್ಯವಸ್ಥೆ ಕೂಡ ಟೆಕ್ನಾಲಜಿ ಬಹಳ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆಲ್ಲ ಅದನ್ನು ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ನಾನೊಂದಿನ ನಮ್ಮ ಮಿನಿಸ್ಟರ್ಸ್ಗೆ ಇಬ್ರಿಗೂ ಹೇಳ್ತಾ ಇದ್ದೆ, ಈ I C U ನಮ್ಮ ಏನು ನಮ್ಮ ಒನ್ ಜೀರೋ ಏಟ್ ಇದೆ, ಒನ್ ಜೀರೋ ಏಟ್ ಅದು ಒನ್ ಜೀರೋ ಏಟ್ ಆಂಬುಲೆನ್ಸ್. ಈ ಆಂಬುಲೆನ್ಸ್ ನ ತರ್ಕೊಂಡು ಬರೋರು ನೋಡ್ಕೊಳ್ಳೋದ್ರ ಬಗ್ಗೆ ಬಹಳ ಕಾಳಜಿ ಇರಬೇಕು. ಈ ಪ್ರೈವೇಟ್ ಮಾಫಿಯಾ ಜೊತೆ, ಪ್ರೈವೇಟ್ ಹಾಸ್ಪಿಟಲ್ಗಳ ಜೊತೆ ಅದನ್ನ ತಪ್ಪಿಸ್ಬೇಕು. ತಪ್ಪಿಸಿ ಕೊನೆಗೆ ಫಸ್ಟ್ ನೇರವಾಗಿ ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ತಂದು, ಯಾಕೆಂದ್ರೆ ನಾವು ನೋಡಿದ್ದೇವೆ ಪ್ರತಿ ಒಂದು ಹಾಸ್ಪಿಟಲ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರಿಗೆ ಎಷ್ಟೋ ಒಂದು ಪರ್ಸೆಂಟೇಜ್ ಬಿಲ್ ಅಂತ ಏನೋ ಇಟ್ಕೊಂಡ್ಬಿಟ್ಟಿರ್ತಾರೆ ಅಂತ ನನ್ನ ಅನೇಕ ಸ್ನೇಹಿತರು ಹೇಳ್ತಾ ಇದ್ದಾರೆ. ನಮ್ಮ ಪಾಪ ಹಳ್ಳಿ ಜನ ಕೂಡ ಹೇಳ್ತಾ ಇದ್ದಾರೆ, ಏನೋ ಎಮರ್ಜೆನ್ಸಿ ಇವರೇ ಕ್ರಿಯೇಟ್ ಮಾಡ್ಬಿಡ್ತಾರೆ, ಹಾಸ್ಪಿಟಲ್ ವ್ಯಾನ್ ಕುಂತ್ಕೊಳ್ಳೋರೆ ಹೇಳ್ಬಿಡ್ತಾರೆ. ಸೊ ಅರ್ಜೆಂಟ್ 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 ಪಾಪ ಎತ್ಕೊಂಡು ಹೋಗಲ್ಲ, ಎಲ್ಲ ಹಾಕ್ಬಿಡ್ತಾರೆ. ಕೊನೆಗೆ ಅವ್ರ ಕೈಲಿ ಬಿಲ್ಲು ಕೊಡಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಸಿ ಎಂ ರಿಲೀಫ್ ಫಂಡು, ಬೇರೆ ಬೇರೆ ರಿಲೀಫ್ ಫಂಡು, ನಾವು ಸುಸ್ತಾಗಿ ಹೋಗ್ತೀವಿ, ಎಲ್ಲ ಮಾ ಆಸ್ತಿಗಳೆಲ್ಲ ಮಾರ್ಕೊಳ್ಳುವಂತ ಮಟ್ಟಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ. ಸೊ ಈ ಮಾಫಿಯಾನ ತಪ್ಪಿಸುವಂತ ಕೆಲಸ ಇಬ್ರು ಮಂತ್ರಿಗಳು ಸೇರಿ ಮಾಡಿ ಫಸ್ಟ್ ಅದು ಎಷ್ಟೇ ಆಗ್ಲಿ ಆ ಕಮಿಟ್ಮೆಂಟ್. ಮೊನ್ನೆ ಕೂಡ ಸುಮಾರು ನೂರಾರು ಹೊಸ ವಾಹನಗಳನ್ನ ಬಿಟ್ಟಿದ್ರು. ಇವತ್ತೇನು ಈ ಒಂದು ಟೆಕ್ನಾಲಜಿನ ನಾವು ಉಪಯೋಗಿಸ್ಕೊಂಡು ಇಲ್ಲಿಂದ ಮಾನಿಟರ್ ಮಾಡಿ ಪೇಷಂಟ್ಗಳ ಬಗ್ಗೆ ಗಮನ ಇಟ್ಕೊಂಡು ಏನ್ ಮಾಡ್ತಾ ಇದೆ, ನಿಜವಾಗ್ಲೂ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಗರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.